ಈ ಬಾರಿಯ I P ಎಲ್ನಲ್ಲಿ ಹೀರೋ ಯಾರು ಕೇಳಿದರೆ ಯಾವುದೇ ಅನುಮಾನ ಇಲ್ಲದೆ ಶ್ರೇಯಸ್ ಅಯ್ಯರ್ ಎನ್ನುವಂತಹ ಉತ್ತರವನ್ನು ಕೊಟ್ಟು ಬಿಡಬಹುದು. ಬೇರೆ ಆಟಗಾರರ ಹಾಗೆ ಯಾವುದೇ ಬಿಲ್ಡಪ್ ಇಲ್ಲದೆ, ಬೇರೆ ಆಟಗಾರರು ಯಾರಾದರೂ ಒಬ್ಬ ಒಂದು ಪಂದ್ಯವನ್ನು ಗೆಲ್ಲಿಸಿ ಅಥವಾ ಒಂದು ಸೀಸನನ್ನು ಗೆಲ್ಲಿಸಿದ್ರೆ ಆ ಆಟಗಾರನಿಗೆ ಕ್ಯಾಪ್ಟನ್ ಆಗಬೇಕು, ಭಾರತ ತಂಡದ ನಾಯಕನಾಗಬೇಕು ಅನ್ನುವಂಥ ಚರ್ಚೆಗಳು ನಮ್ಮಲ್ಲಿ ನಡೀತಾವೆ. ಆದರೆ ಶ್ರೇಯಸ್ ಅಯ್ಯರ್ ಒಂದು ರೀತಿ ಆ ಚರ್ಚೆಗೆ ಬರಲೇ ಇಲ್ಲ. ಯಶಸ್ವಿ ಕ್ಯಾಪ್ಟನ್ ಆದರೂ ಕೂಡ ಭಾರತ ತಂಡದ ಕಪ್ತಾನ ಆಗಬೇಕು ಅನ್ನುವಂಥ ಚರ್ಚೆಗೆ ಶ್ರೇಯಸ್ ಅಯ್ಯರ್ ಬರಲೇ ಇಲ್ಲ. ಆದರೆ ಅವರು ಮಾಡಿರುವಂಥ ಸಾಧನೆ ಇದೆಯಲ್ಲ, ಅದು ಖಂಡಿತವಾಗಿಯೂ ಬೇರೆ ಯಾರಿಂದಲೂ ಮಾಡೋದಕ್ಕೆ ಸಾಧ್ಯವಾಗದಂತಹ ಸಾಧನೆಗಳು. ಕಳೆದ ಬಾರಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನ ಶ್ರೇಯಸ್ ಅಯ್ಯರ್ ಗೆಲ್ಲಿಸಿಕೊಟ್ಟಿದ್ರು. ಅದು ಕೂಡ ಬರೋಬ್ಬರಿ ಹತ್ತು ವರ್ಷಗಳ ಬಳಿಕ ಕೋಲ್ಕತ್ತಾ ತಂಡವನ್ನ ಶ್ರೇಯಸ್ ಅಯ್ಯರ್ ಗೆಲ್ಲಿಸಿಕೊಟ್ಟಿದ್ರು. ಆದರೆ ಈ ಬಾರಿ ಶ್ರೇಯಸ್ ಅಯ್ಯರ್ ತಮ್ಮ ತಂಡಕ್ಕೆ ಬೇಕಾಗಿರಲಿಲ್ಲ. ಕೋಲ್ಕತ್ತಾ ನೈಟ್ ರೈಡರ್ಸ್ ಅವರನ್ನ ರಿಟೈನ್ ಮಾಡ್ಕೊಳ್ಳೋದಿಲ್ಲ, ಬಿಟ್ಟು ಬಿಡುತ್ತೆ. ಹಾಗಂತ ಶ್ರೇಯಸ್ ಅಯ್ಯರ್ಗೆ ಈ ರೀತಿ ಆಗಿದ್ದು ಇದೇ ಮೊದಲಲ್ಲ. ಈ ಹಿಂದೆ ಡೆಲ್ಲಿ ತಂಡದಲ್ಲಿ ಶ್ರೇಯಸ್ ಅಯ್ಯರ್ ಇದ್ರು. ಬರೋಬ್ಬರಿ ಹದಿಮೂರು ವರ್ಷಗಳ ಬಳಿಕ ಡೆಲ್ಲಿ ತಂಡವನ್ನ ಫೈನಲ್ ಹಂತಕ್ಕೇರಿಸಿದ್ದು ಇದೇ ಶ್ರೇಯಸ್ ಅಯ್ಯರ್. ಡೆಲ್ಲಿ ತಂಡ ಹದಿಮೂರು ವರ್ಷಗಳ ಬಳಿಕ ಫೈನಲ್ಗೆ ಹೋಗುತ್ತೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಆದರೆ ಮುಂದಿನ ಸೀಸನ್ಗೆ ಡೆಲ್ಲಿಗೆ ಕೂಡ ಶ್ರೇಯಸ್ ಅಯ್ಯರ್ ಬೇಡವಾಗ್ತಾರೆ. ಅವರ ಬದಲಿಗೆ ರಿಷಬ್ ಪಂತನ್ನ ಡೆಲ್ಲಿ ತಂಡ ರಿಟೈನ್ ಮಾಡ್ಕೊಳ್ಳುತ್ತೆ, ಶ್ರೇಯಸ್ ಅವರನ್ನ ಬಿಟ್ಬಿಡುತ್ತೆ. ಮುಂದೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಕೂಡ ಅದೇ ರೀತಿ ಮಾಡುತ್ತೆ. ತನ್ನ ತಂಡವನ್ನ ಚಾಂಪಿಯನ್ ಮಾಡಿದ್ರು ಕೂಡ ಶ್ರೇಯಸ್ ಅಯ್ಯರ್ ಬೇಕಾಗಿರಲಿಲ್ಲ. ಈಗ ಬರೋಬ್ಬರಿ ಹನ್ನೊಂದು ವರ್ಷಗಳ ಬಳಿಕ ಪಂಜಾಬ್ ತಂಡವನ್ನ ಕೂಡ ಶ್ರೇಯಸ್ ಅಯ್ಯರ್ ಫೈನಲ್ ಹಂತಕ್ಕೆ ಏರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೂರು ಡಿಫ್ರೆಂಟ್ ಟೀಮ್ಗಳನ್ನ ಫೈನಲ್ ಹಂತಕ್ಕೆ ಏರಿಸಿದ್ದಾರೆ. ಆದರೂ ಕೂಡ ಅವ್ರಿಗೆ ಸಿಗಬೇಕಾದ ಸ್ಥಾನಮಾನ ಸಿಗಲಿಲ್ಲ. ಅದ್ಯಾವುದಕ್ಕೂ ಕೂಡ ಆಸೆ ಪಡೆದಂಥ ಶ್ರೇಯಸ್ ಅಯ್ಯರ್ ತನ್ನ ಆಟವನ್ನಾಡಿದ್ದಾರೆ. ಈಗ ಒಂದು ವೇಳೆ ಪಂಜಾಬ್ ತಂಡವನ್ನ ಕೂಡ ಚಾಂಪಿಯನ್ ಆಗಿ ಮಾಡಿಬಿಟ್ರೆ ಖಂಡಿತವಾಗಿಯೂ ಬ್ಯಾಕ್ ಟು ಬ್ಯಾಕ್ ಎರಡು ವಿಭಿನ್ನ ಟೀಮನ್ನ ಚಾಂಪಿಯನ್ ಮಾಡುವಲ್ಲಿ ಶ್ರೇಯಸ್ ಅಯ್ಯರ್ ಯಶಸ್ವಿ ಆಗ್ತಾರೆ. ಆದರೆ ಅದಕ್ಕೆ R C B ತಂಡ ಅವಕಾಶ ಮಾಡಿಕೊಡುತ್ತಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.